ಬಿಫೋರ್ಟ್ ಹೌದ್ ಬಿಡಿಪ್ ಅದೆಲ್ಲ ನೋಡೋಣ ಅವ್ರ ಹತ್ರ ದುಡ್ಡು ನೋಡೋಣ ಸರ್ ವಾಟ್ ಈಸ್ ಯುವರ್ ಡಿಫೆನ್ಸ್ ಪ್ಲೀಸ್ ಟೆಲ್ಮಿಐಕ್ ಚೆಕ್ ವೋಸ್ ಇನ್ ವಿ ಹಸ್ಬೆಂಡ್ಸ್ ಕಸ್ಟಡಿ ಯಾರ ಹಸ್ಬೆಂಡು ಕಂಪ್ಲೇನೆಂಟ್ ಅವ್ರ ಹಸ್ಬೆಂಡ್ ಕಸ್ಟಡಿ ಸರಿ ಅದನ್ ದುರುಪಯೋಗ ಮಾಡ್ಕೊಂಡ್ಲು ಇವಳು ನಿಮಗೆ ಓನ್ಲಿ ಆಫ್ಟರ್ ಕೇಸ್ ಫೈಲ್ ಮಾಡ್ಬಿಟ್ಟ ಮೇಲೆ ಗೊತ್ತಾಯ್ತು ಲಾಯರ್ ಇಟ್ಕೊಂಡಿರ್ತಾನೆ ಅಲ್ಲೊಬ್ರು ಲಯರ್ ಇಟ್ಕೊಂಡಿರ್ತಾನೆ ಯಾರು ಲಾಯರ್ ಯಾರು ಲಾಯರ್ ಅಂತ ಕೇಳ್ದೆ ಯಾರೋ ಒಬ್ಬರು ಇಟ್ಕೊಂಡಿದ್ರಲ್ಲ ಅವ್ರು ಬಿ ಎ ಬಿ ಎಲ್ ತಾನೆ ಮಾಡಿದಾರ್ ತಾನೆ ಎಲ್ ಎಲ್ ಬಿ ಡಿಗ್ರಿ ಏನ್ ಅಡ್ವೈಸ್ ಮಾಡಿದ್ರೆ ನಿಮ್ ಕ್ಲೈಂಟ್ಗೆ ಸುಮ್ನೆ ಬಿಟ್ಬಿಡಮ್ಮ ಹೋಗ್ಲಿ ಪಾಪ ಅಯ್ಯೋ ಹೆಣ್ಮಗಳು ಬಿಟ್ಬಿಡಿ ಅಂತ ಹೇಳಿದ್ರು ಮೋಸ ಆಗಿದೆ ನಿಮ್ ಚೆಕ್ ದುರುಪಯೋಗ ಆಗಿದೆ ಅಂತ ಗೊತ್ತಾಯ್ತು ಏನ್ ಮಾಡ್ತೀರ ಅಂತ ಸಂದರ್ಭದಲ್ಲಿ ಪ್ರಿಕಾಷನ್ ಪ್ರಿಕಾಷನ್ ಮುಂಚೆ ಈಗ ಆಗೋ ಬಿಟ್ಟಿದೆ ಅದೆಲ್ಲ ಮುಂದೆ ಮುಂದೆ ಮಾಡ್ತಿರಿ ಹೇಳಿ ಪ್ರಿಕಾಷನ್ ಆಯ್ತು ಪ್ರಿಕಾಷನ್ ಬಿಟ್ಬಿಡಿ ಅದಾಗೋಯ್ತು ಅದಾಗಿ ಚೆಕ್ ಡಿಸೈನರ್ ಆಗೋಯ್ತು ನೋಟಿಸ್ ಬಂತು ನೋಟಿಸ್ ಎಲ್ಲ ಆಯ್ತು ಎಲ್ಲ ಆದ್ಮೇಲೆ ಕಂಪ್ಲೇಂಟ್ ಕಾಪಿ ಇಸ್ಕೊಂಡ್ರಿ ನೋಡಿದ್ರಿ ಅವಾಗ ನಿಮಗೆ ಗೊತ್ತಾಯ್ತು ಇವಳ ಗಂಟನ್ ಚೆಕ್ಪಯೋಗ ಮಾಡ್ಕೊಂಡ್ಬಿಟ್ಟಿದಳು ಅಂತ ಏನ್ ಮಾಡಿದ್ರಿ ಅಯ್ಯೋ ಪಾಪ ಹೆಣ್ಮು ಸುಮ್ನೆ ಇರ್ಲಿ ಬಿಟ್ರಾ ಮತ್ತೆ ಮಾಡಿದ್ರಿ ಹೇಳಿ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲ ಸರ್ ದುರುಪಯೋಗ ಆಗಿದ್ದ ಚೆಕ್ಗೆ ಏನ್ ಮಾಡದ್ರಿ ಹೇಳಕ್ಕಿಲ್ಲ ಯಾಕಂದ್ರೆ ಏನು ಮಾಡಿಲ್ಲ ಯಾರು ಸುಮ್ನೆ ಕೊಟ್ಕೋತಾರೆ ನನ್ನ ಚೆಕ್ ದುರುಪಯೋಗ ಆಗಿದೆ ಅಂತ ಹೇಳಿ ಕ್ರಿಮಿನಲ್ ಕಂಪ್ಲೇಂಟ್ ಹಾಕ್ಬೇಕಾಗಿತ್ತು ಅವ್ರ ಮೇಲೆ ರೀಡ್ ನಿಮ್ ಕ್ರಾಸ್ ಎಕ್ಸಾಮಿನೇಷನ್ ತಗೊಂಡು ಏನ್ ಮಾಡ್ಲಿ ನಾನು ರೀಡ್ಲಿಲ್ಲ presumption as to negotiation negotiable instrument other the... check is a negotiable instrument yes ah mat odi en presumption ide anta until the contrary is proved the following presumption shall be made after consideration hmm. that every negotiable instrument was made or drawn uh, for consideration and that for consideration mugdoyithu is... asthenene 139 odi iga why are we wasting time on all these things presumption in favor of holder ೂಮ್ಡ್ ಸರ್ ನೀವು ಹೇಳೋದು ಅವ್ರಿಗೇನು ಇರಲಿಲ್ಲ ಅವಳು ದುಡ್ಡು ಇರಲಿಲ್ಲ ಅವಳು ಪಾಪರ್ ಚೀಟಿ ಇವೆಲ್ಲ ಬರೋದಿಲ್ಲ ನೋಡಿ ಅವ್ರ ಅಂಬಾನಿಗೆ ಸಾಲ ಕೊಡೋ ಅಷ್ಟು ಕೆಪಾಸಿಟಿ ಇದೆ ಅಂತ ಲೆಕ್ಕ ಸರ್ ದೇರ್ ಫೋರ್ ದೇರ್ ಫೋರ್ ವೆನ್ ಒನ್ಸ್ ದಿಸೂಡ್ ಅಂಡ್ ಸಿಗ್ನೇಚರ್ ಫೋನ್ ದರ್ ಇನ್ ಈಸ್ ಪ್ರೋಡ್ ದಟ್ ಆಫ್ ಯುವರ್ ಕ್ಲೈಂಟ್ ದೆನ್ ಆಟೋಮ್ಯಾಟಿಕಲಿ ದೆರ್ ಇಸ್ ಎ ಪ್ರಿಸೆಂಪ್ಷನ್ ಫೈನ್ ದಟ್ ಪ್ರಿಸೆಂಪ್ಷನ್ ಈಸ್ ನಾಟ್ ಆಬ್ಸಲ್ಯೂಟ್ ಆಟ್ ದಿ ಲಾಸ್ಟ್ ಟೇಸ್ ಇಟ್ಸ್ ಎ ರಿಬಟಲ್ ಪ್ರಿಸೆಂಪ್ಷನ್ ಅಂದರೆ ಈ ಚೆಕ್ ಹಣಕ್ಕಾಗಿ ಹಣದ ವಾಪಸ್ ಕೊಡುವಾಗಿ ಕೊಡಲಾಗಿದೆ ಅದು ಈಗ ಡಿಸೈನರ್ ಆಗಿದೆ ಆದ್ದರಿಂದ ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ನೀವು ಉತ್ತರ ಕೊಡಲಿಲ್ಲ ದುಡ್ಡು ಕೊಡಲಿಲ್ಲ ಹಾಗಾಗಿ ಅವರು ಒನ್ ತರ್ಟಿ ಏಟಲ್ಲಿ ಅಫೆನ್ಸ್ ಆಯಿತು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾನು ಹೋಗ್ತೀನಿ ನಮ್ದವ್ರದ್ದು ಇಂಥ ವ್ಯವಹಾರ ಇತ್ತು ಅದಕ್ಕೆ ಸಂಬಂಧಪಟ್ಟಿದ್ದ ದುಡ್ಡುಗೋಸ್ಕರ ವಾಪಸ್ಸು ಚೆಕ್ ಕೊಟ್ಟರು ಚೆಕ್ಕಲ್ಲಿರೋ ಸೈನೆಲ್ಲ ಆಯಿತು ನೋಡಿದ್ವಿ ಬ್ಯಾಂಕ್ ಅವರು ಈ ಥರಕ್ಕೆ ಅಂತ ಬಂದಿದೆ ದುಡ್ಡಿರಲಿಲ್ಲ ಅಂತ ಹೇಳಿ ಚೆಕ್ ವಾಪಸ್ ಹಾಕಿದ್ದಾರೆ ಆ ಸಂದರ್ಭಕ್ಕೋಸ್ಕರ ನಾವು ಈ ಥರ ಮಾಡಿದ್ದೀವಿ ಅಂತ ಹೇಳಿ ನಾನು ಮಾಡ್ತೀನಿ ಅವಾಗ ಕೋರ್ಟ್ನವ್ರು ಏನು ಹೇಳ್ತಾರೆ ಹೌದಪ್ಪ ಮೇಲ್ನೋಟಕ್ಕೆ ಒನ್ ತರ್ಟಿ ಏಟ್ ಅಫೆನ್ಸ್ ಪ್ರೂವ್ ಆಗಿದೆ ನಿಮ್ಮ ಕಡೆ ಅದಲ್ಲ ಅನ್ನೋದಕ್ಕೆ ಏನಾದ್ರು ಸಾಕ್ಷಿ ಇದ್ರೆ ಕೊಡಿ ಅಂತಾರೆ ಹಂಗಾಗಿ ನೀವು ಜಗದೀಶ್ನ ಎಕ್ಸಾಮಿನ್ ಮಾಡಿದಿರಿ ಒಂದು ನೋಟ್ರ ಎಷ್ಟು ಕಾಪಿ ಹಾಕಿದಿರಿ ಎಕ್ಸಿಬಿಟ್ ಡಿ ಒನ್ ಅಂತ ಅದಾ ಒಲ್ ಪಾಸ್ಬುಕ್ ಹಾಕಿದಿರಿ ಅದನ್ನ ಡಿ ತ್ರೀ ಅಂತ ತೋರಿಸಿದ್ರಿ ದುಡ್ಡೇ ಬಂದಿಲ್ಲ ಅಂತ ತೋರಿಸಿದಿರಿ ನೀವು ಇಲ್ಲಿ ವೆನ್ ದ ಚೆಕ್ ದೆಕ್ಸ್ ಫಿಫ್ಟಿ ಏಟ್ ನೈನ್ ಡಬಲ್ ಜೀರೋ ತ್ರೀ ಐ ಆಮ್ ನಾಟ್ ಅಬೌಟ್ ಎನಿ ಆಫ್ ಮೇಲೋಟ್ವೆಂಟ್ ಚೆಕ್ಸ್ ಫಿಫ್ಟಿ ಏಟ್ ನೈನ್ ಜೀರೋ ಫೋರ್ ನೈನ್ ಜೀರೋ ಫೈವ್ ನೈನ್ ಜೀರೋ ಏಟ್ ಮೇಲೆ ಹಾಕ್ಬೇಕಾಗಿತ್ತು ಅದಕ್ಕೆ ಕೇಳ್ತಾ ಇದೀನಿ ನೀವು ಕಂಪ್ಲೇನ್ ಎಂಟ್ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು ನಿಮ್ ಗಂಡನ್ ಕೊಟ್ಟಿದ್ದ ಚೆಕ್ನ ದುರುಪಯೋಗ ಮಾಡಿದ್ಯಮ್ಮ ಅಂತ

Case in brief for disposal of the revision petition are as under. Next para. A check set to have been given by the accused towards the repayment.